ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರದ ನಾಯಕರು ಈ ವಿಚಾರದ ಬಗ್ಗೆ ಮೌನ ಮುರಿದಿದ್ದು, ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ರವಿಕುಮಾರ್ ರಾಜೀನಾಮೆ ವಿಚಾರವಾಗಿ ಸಚಿವ ಮಧು ಬಂಗಾರಪ್ಪ ಪ್ರತಿಕ್ರಿಯಿಸಿದ್ದಾರೆ. ಬೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಜೊತೆಗೆ ಘಟನೆ ಕುರಿತು ಮಾತನಾಡಿಲ್ಲ, ಆದರೆ ಕಾನೂನು ಗೆಲ್ಲಬೇಕು, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಅವರು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದ್ದಾರೆ. ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಏನ್ ಮಾಡ್ತಾ ಮಾಡ್ತಾರೋ ತಿಳಿಬೇಕಾಗಿದೆ. ಇನ್ನು ಈ ಬಗ್ಗೆ ವಿಚಾರ ತಿಳಿದು ಮಾತಾಡ್ತೇನೆ ಅಂತ ಹೇಳಿ ಮಧು ಬಂಗಾರಪ್ಪ ಹೇಳಿದ್ದಾರೆ.
ಹಾಂ,
ರಾಘವ ದಾಸ್ ಅವರ ವರದಿಯಲ್ಲಿ ಒನ್ ಪರ್ಸೆಂಟ್ ರಿಸರ್ವೇಷನ್ಸ್ ಅನ್ನ ಅಲೆಮಾರಿ ಕೊಟ್ಟಿದ್ರು. ನೀವು ಅದನ್ನ ತಗೊಂಡೋಗಿ ಮರ್ಜ್ ಮಾಡಿರೋದನ್ನ ಹೇಗೆ ಸರಿಪಡಿಸ್ತೀರಿ? ನೀವು ಐವತ್ತೆರಡು ಕೋಟಿ ಪ್ಯಾಕೇಜ್ ಕೊಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸರ್.
ಅದನ್ನು ಯಾವ ರೀತಿ, ನಾನು ಒಂದು ನಿಮಿಷ. ಸಿ, ಒಂದು ಒಂದು ರವಿ ರವಿ ಯಾವುದೇ ಕಮಿಟಿಗಳು ಏನೇ ಕೊಟ್ಟರೇನು, ಈಗ ಎಸ್ ಸಿ ಪಿ ಕೆಲವು ವಿಚಾರಗಳು ಕೊಟ್ಟಿದ್ದಾರೆ, ಅವ್ರು ಕೊಟ್ಟ ತಕ್ಷಣ ನಾನು ಎಕ್ಸೆಪ್ಟ್ ಮಾಡಬೇಕು ಅಂತ ಹೇಳಲ್ಲ.
ಐವತ್ತೆರಡು ಕೋಟಿ ಪ್ಯಾಕೇಜ್ ಮಾಡಿ ಸರ್.
ಸರ್ಕಾರ ಎಲ್ಲರಿಗೂ ಸಮಾನತೆ ಬರ್ತಕ್ಕಂಥ ವಿಚಾರಗಳನ್ನು ಅವ್ರು ಮಾಡ್ತಾರೆ ಅಂತೇಳಿ ವಿಶ್ವಾಸ ಇಟ್ಕೊಳ್ಳಿ. ಅದನ್ನು ಅವತ್ತು ಕೂಡ ಕ್ಯಾಬಿನೆಟ್ ಆದಮೇಲೆ ಕ್ಲಿಯರಾಗಿ ಹೇಳಿದ್ದಾರೆ. ಎಚ್ ಕೆ ಪಾಟೀಲರು ಹೇಳಿದ್ದಾರೆ, ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಬೇರೆ ಕಡೆಗೆ ಮಾಧ್ಯಮದವ್ರು ಕೇಳಿದಾಗ ಹೇಳಿದ್ದಾರೆ, ಯಾವುದು ನ್ಯೂನತೆಗಳಿಂದ ಸರಿ ಮಾಡಿಸ್ತಕ್ಕಂಥ ವ್ಯವಸ್ಥೆ ಈಗಲೂ ಕೂಡ ಇದೆ ಅಂತ ಹೇಳಿದ್ದಾರೆ. Will keep it at that. ಹೆಂಗೆ ಏನು ಅನ್ನೋದನ್ನ ನಾನು ಹೇಳೋಕ್ಕಾಗೋದಿಲ್ಲ, ಅದಕ್ಕೆ ಡಿಪಾರ್ಟ್ಮೆಂಟ್ ಇದೆ, ಅದು ಮಾಡ್ತಾರೆ. ಅವರು ತಂಗಡಿಗೆಯವ್ರಿಗೂ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಯಾವುದೇ ಕಮಿಟಿಗಳು ಏನೇ ಕೊಟ್ಟರೇನು, ಈಗ ಎಸ್ ಸಿ ಪಿ ಕೆಲವು ವಿಚಾರಗಳು ಕೊಟ್ಟಿದ್ದಾರೆ, ಅವ್ರು ಕೊಟ್ಟ ತಕ್ಷಣ ನಾನು ಎಕ್ಸೆಪ್ಟ್ ಮಾಡಬೇಕು ಅಂತ ಹೇಳಲ್ಲ. ಸರ್ಕಾರ ಎಲ್ಲರಿಗೂ ಸಮಾನತೆ ಬರ್ತಕ್ಕಂಥ ವಿಚಾರಗಳನ್ನು ಅವ್ರು ಮಾಡ್ತಾರೆ ಅಂತೇಳಿ ವಿಶ್ವಾಸ ಇಟ್ಕೊಳ್ಳಿ. ಅದನ್ನು ಅವತ್ತು ಕೂಡ ಕ್ಯಾಬಿನೆಟ್ ಆದಮೇಲೆ ಕ್ಲಿಯರಾಗಿ ಹೇಳಿದ್ದಾರೆ. ಎಚ್ ಕೆ ಪಾಟೀಲರು ಹೇಳಿದ್ದಾರೆ, ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಬೇರೆ ಕಡೆಗೆ ಮಾಧ್ಯಮದವ್ರು ಕೇಳಿದಾಗ ಹೇಳಿದ್ದಾರೆ, ಯಾವುದು ನ್ಯೂನತೆಗಳಿಂದ ಸರಿ ಮಾಡಿಸ್ತಕ್ಕಂಥ ವ್ಯವಸ್ಥೆ ಈಗಲೂ ಕೂಡ ಇದೆ ಅಂತ ಹೇಳಿದ್ದಾರೆ. Will keep it at that. ಹೆಂಗೆ ಏನು ಅನ್ನೋದನ್ನ ನಾನು ಹೇಳೋಕ್ಕಾಗೋದಿಲ್ಲ, ಅದಕ್ಕೆ ಡಿಪಾರ್ಟ್ಮೆಂಟ್ ಇದೆ, ಅದು ಮಾಡ್ತಾರೆ. ಅವರು ತಂಗಡಿಗೆಯವ್ರಿಗೂ ಎಲ್ಲರೂ ಕೂಡ ಮಾತಾಡ್ತಾರೆ.